ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ಮೀನುಗಾರರು ಮತ್ತು ಗ್ರಾಮಸ್ಥರು ಚುನಾವಣೆಯಲ್ಲಿ ಮತದಾನವನ್ನು ಬಹಿಷ್ಕರಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಮತದಾನ ಬಹಿಷ್ಕಾರದ ನಿರ್ಧಾರ ಕೈಬಿಡುವಂತೆ ಮೀನುಗಾರರನ್ನ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಸಂಧಾನ ವಿಫಲವಾಗಿದೆ.
ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ಮೀನುಗಾರರು ಮತ್ತು ಗ್ರಾಮಸ್ಥರು ಕೆಲವು ದಿನದ ಹಿಂದೆ ಮುಂಬರುವ ಚುನಾವಣೆಗೆ ಮತದಾನ ಬಹಿಷ್ಕರಿಸುವುದಾಗಿ ಒಕ್ಕೊರಲಿನಿಂದ ನಿರ್ಧರಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಕಾಸರಕೋಡ್ ಟೊಂಕ ಗ್ರಾಮಕ್ಕೆ ಭೇಟಿ ನೀಡಿ ಮತದಾನ ಬಹಿಷ್ಕಾರ ನಿರ್ಧಾರ ಕೈಬಿಡುವಂತೆ ಮೀನುಗಾರರ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಕಾಸರಕೋಡ್ ಟೊಂಕ ಮಲ್ಲುಕುರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮಸ್ಥರು ಮತ್ತು ಮೀನುಗಾರರ ಜೊತೆ ಜಿಲ್ಲಾಧಿಕಾರಿಯವರು ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾಧಿಕಾರಿಯವರಿಗೆ ಮೀನುಗಾರರು ಬಂದರು ಕಾಮಗಾರಿ ಕೈಬಿಡುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಈಗಾಗಲೇ ಈ ಸಮಸ್ಯೆ ಬಗೆಹರಿಯಬೇಕಿತ್ತು. ನೀವು ನಿಮ್ಮ ಹೋರಾಟ ಮಾಡಿರುವಿರಿ. ನಾವು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡುವುದಾಗಲಿ ಒತ್ತಡ ಹೇರುವುದಾಗಲಿ ಮಾಡಿಲ್ಲ. ಆದರೆ ನಮಗೆ ಸರ್ಕಾರದ ಆದೇಶ ಪಾಲನೆ ಮಾಡುವುದು ನಮ್ಮ ಕರ್ತವ್ಯವಾಗಿರುತ್ತದೆ. ನಮ್ಮ ವ್ಯಾಪ್ತಿಯಲ್ಲಿ ಆಗಬಹುದಾದ ಸಹಾಯವನ್ನ ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ತರುವ ಕೆಲಸ ಮಾಡುತ್ತೇನೆ ಎಂದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಎನ್ನುವುದು ಅತ್ಯಮೂಲ್ಯವಾದದ್ದು. ಯಾವುದೇ ಕಾರಣಕ್ಕೂ ಮತದಾನದಿಂದ ವಂಚಿತರಾಗಬೇಡಿ ಎಂದು ಕರೆ ನೀಡಿದರು.
ಮಾಡ್ತೀವಿ, ಖಂಡಿತವಾಗಿ ಮಾಡಲೇಬೇಕು. ಈ ದಾಖಲೆಗಳನ್ನ ನಾವು ಪರಿಶೀಲನೆ ಮಾಡುವಂಥದ್ದು, ದಾಖಲೆಗಳನ್ನ ನಾವು ಸರಿಪಡಿಸುವಂತ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆ ಜೊತೆಗೆ ನಿಮ್ಮ ಒಂದು ವೈಯಕ್ತಿಕವಾದಂತ ದಾಖಲೆಗಳು ನಿಮ್ಮ ಹತ್ರ ಏನಿದೆ ಅದನ್ನು ಕೂಡ ಪರಿಗಣಿಸಲಿಕ್ಕೆ ಎರಡನೇ ಹಂತದಲ್ಲಿ ನಾನು ಸಭೆ ಕೂಡ ಕರೀತೀನಿ ಅಂತ ಹೇಳ್ತೀನಿ. ಸೊ ಆ ಸಭೆ ಆದ್ಮೇಲೆ ನಾವು ಮುಂದಿನ ಒಂದು ಕೆಲಸವನ್ನ ಅವ್ರಿಗೆ ಮಾಡ್ಲಿಕ್ಕೆ ಹೇಳ್ತೀವಿ. ಅಲ್ಲಿವರೆಗೆ ನಾನು ಅವರಿಗೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಮತ್ತೆ ಅವರನ್ನು ಕೂಡ ಇಲ್ಲಿ ಈ ಒಂದು ಸಭೆಗೆ ನಾವು ಕರೆದಿಲ್ಲ, ಯಾಕಂದ್ರೆ ಅವರು ಒಂದು ಹೇಳೋದು ನೀವೊಂದು ಹೇಳೋದು ಆಗಬಾರ್ದು ಅಂತ. ಆದ್ರೆ ಕೋರ್ಟ್ ಇಲಾಖೆಯವರಿಗೆ ಏನು ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ ನಿಮಗೆ ತೊಂದರೆ ಕೊಡದಂತೆ ಅದನ್ನು ನಾನು ಕೂಡ ಹೇಳ್ತೇನೆ. ಅವರಿಗೆ ಬಂದಿಲ್ಲ ಜವಾಬ್ದಾರಿಯುತ ಅಧಿಕಾರಿಗಳು, ಅವ್ರು ಮಾಡ್ತೀವಿ. ಮತ್ತೆ ನಾವು ತಹಸೀಲ್ದಾರರು, ಸರ್ವೇಯರ್ಸು, ADL ಅವರು, AC ಅವರು, ನಾನು ನಿಮ್ಮ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಿಮ್ಗೆ ಯಾವುದೇ ರೀತಿಯ ಡೌಟ್ ತಲೆಯಲ್ಲಿ ಇಲ್ಲದೆ ಇರುವಾಗೆ ನೀವು ಒಂದಲ್ಲ ಎರಡಲ್ಲ 10 ಸಾರಿ ಬೇಕಾದ್ರೆ ದಾಖಲೆಗಳನ್ನ ಇದುವರೆಗೆ ತೋರಿಸಿಲ್ಲ ಮತ್ತೆ ಸಹಕಾರ ಮಾಡಿಲ್ಲ ಅಂತ ಏನು ಅದು ನಮ್ಗೆ ಗೊತ್ತಿಲ್ಲ. ಅದು ನಿಜ ಇರ್ಬೋದು, ಸುಳ್ಳು ಇರ್ಬೋದು, ಸರ್ಕಾರ ಕೆಲಸದ ಒತ್ತಡದಲ್ಲಿ ಪರಿಗಣಿಸಲಿಕ್ಕಿಲ್ಲ, ಯಾಕಂದ್ರೆ ಕೆಲಸದ ಒತ್ತಡ ಎಲ್ಲರಿಗೂ ಇದೆ. ಬಟ್ ಈ ಒಂದು ಸಭೆ ನಂತರ ಅವರು ನಾನು ಹೇಳ್ತೇನೆ, ಅವರಿಗೆ ಅಷ್ಟೇ ಪ್ರತ್ಯೇಕವಾಗಿ ಈ ದಾಖಲಾತಿಗಳನ್ನ ನಾವು ತಯಾರು ಮಾಡ್ಕೊತೀವಿ, ಮತ್ತೆ ನಿಮಗೆ ಲಭ್ಯ ಮಾಡ್ತೀವಿ. ಓಕೆ, ನಿಮಗೆ ಫಸ್ಟ್ ಕ್ಲಾರಿಟಿ ಕೊಡ್ತೀವಿ ಏನು ಅನ್ನೋದು. ಯಾಕಂದ್ರೆ ಕೆಲವು ಅವರು ಇದರಲ್ಲೇ 20-30 ವರ್ಷ ಸರ್ವಿಸ್ ಮಾಡಿದ್ದಾರೆ, ಇಷ್ಟು ವರ್ಷ ನಾವು ಅದೇ ದಾಖಲೆಗಳಲ್ಲಿ ನಮಗೆ ಎಷ್ಟು ತಿಳಿತದೆ ಅದನ್ನೆಲ್ಲಾನು ನಿಮಗೆ ಹೇಳೋದು ಬಹಳ ಕಷ್ಟ, ಗೊತ್ತಾಯ್ತಲ್ಲ? ಸೊ ನಿಮಗೆ ಎಷ್ಟು ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನು ಕ್ಲಾರಿಟಿ ಕೊಡಬೇಕು ದಾಖಲೆಗಳು ಅದು ಕೊಡ್ಬೇಕು.
ಇದಕ್ಕೆ ಮೀನುಗಾರರಾದ ರಾಜೇಶ್ ತಾಂಡೇಲ್, ಜಗ್ಗು ತಾಂಡೇಲ್, ರಾಜು ತಾಂಡೇಲ್, ಹಮ್ಜಾ ಸಾಬ್ ಮತ್ತಿತರರು ವ್ಯತಿರಿಕ್ತವಾಗಿ ಪ್ರತಿಕ್ರಿಯಿಸಿ ಮೀನುಗಾರರ ಮೇಲಿನ ಪ್ರಕರಣಗಳನ್ನು ಸರ್ಕಾರ ಹಿಂದಕ್ಕೆ ಪಡೆಯಬೇಕು ಮತ್ತು ವಾಣಿಜ್ಯ ಬಂದರು ಯೋಜನೆಯನ್ನ ಕೈಬಿಡಬೇಕು. ಮೀನುಗಾರರು ಈಗ ವಾಸವಿರುವ ಮತ್ತು ಹಿಂದೆ ತಮ್ಮ ಪೂರ್ವಜರು ವಾಸವಾಗಿದ್ದ ಸ್ಥಳದ ಜಮೀನಿನ ಹಕ್ಕುಗಳನ್ನು ಗ್ರಾಮ ನಕ್ಷೆ ಮತ್ತು ದಾಖಲೆಗಳಲ್ಲಿ ಅಡಕಗೊಳಿಸುವ ಕೆಲಸ ಜಿಲ್ಲಾಧಿಕಾರಿಗಳಿಂದ ಆಗಬೇಕು ಎಂದು ಆಗ್ರಹಿಸಿದರು. ಯಾರೊಬ್ಬರೂ ತಮ್ಮ ಅಳಲು ಕೇಳುತ್ತಿಲ್ಲ, ಮತದಾನ ಬಹಿಷ್ಕರಿಸುವುದು ಅನಿವಾರ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸುಮಾರು ಒಂದು 4-5 ದಿವಸ ಮೊದಲು ಒಂದು ಪೇಪರ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ ನಾವು. ಅಂದರೆ ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಸಿಗದೇ ಇದ್ದರೆ, ನಮ್ಮ ಬೇಡಿಕೆಗಳು ಈಡೇರಿಸುವುದಿಲ್ಲ ಆದರೆ ನಾವು ಮತದಾನ ಬಹಿಷ್ಕರಿಸುವ ಸಾಧ್ಯತೆ ಇದೆ ಅಂತ ಹೇಳಿಕೊಟ್ಟಿದ್ರು. ಆಗ ಅವರು ಚುನಾವಣೆಯವರು ಅದನ್ನು ಕೇಳಿ ನೋಡಿ ಅದು ನಮಗೆ ಮನವರಿಕೆ ಮಾಡ್ಲಿಕ್ಕೆ ಬಂದಿದ್ರು ಇವತ್ತು DC ಅವರು. ಅವರೊಂದಿಗೆ ನಾವು ಈ ಪೋರ್ಟ್ ಕಂಪನಿಯವರು ಕೂಡ ವಿಚಾರಗಳು ಕೆಲವಷ್ಟು ಹೇಳಿದರು. ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿದರೆ ನಮ್ಮ 303 ಸರ್ವೆ ನಂಬರು ಅಲ್ಲಿ ಅವರು ಸರ್ವೆ ಮಾಡಿ ನಮ್ಮ ಹಿತ್ತಲದಲ್ಲಿ ಅಂಗಣದಲ್ಲಿ ಎಲ್ಲ ಕಂಬ ಹಾಕಿದ್ದಾರೆ. ಮತ್ತು ನಮ್ಮ ಈ ಕಾಸರಗೋಡು ಟಿಕ್ಕ 2 ಅನ್ನುವುದು ಅದು CRZ ಮ್ಯಾಪಲ್ಲಿ ತೋರಿಸಲಿಲ್ಲ, ಅವರು ನಾಪತ್ತೆ ಮಾಡಿಬಿಟ್ಟಿದ್ದಾರೆ. ಇದು ನಮಗೆ ಅನ್ಯಾಯ ಮಾಡಿದ್ದಾರೆ. ಈ ಎಲ್ಲ ಅನ್ಯಾಯವನ್ನು ಸರಿಪಡಿಸುವ ತನಕ ನಾವು ಮತದಾನ ಚಲಿಸುವುದಿಲ್ಲ, ಅದು ಸಾರ್ವಜನಿಕರ ಮೂಲಕ ತಿಳಿಸ್ತಿದ್ದೇವೆ.
ಈಗ ಹೈಟೈಡ್ ಲೈನ್ ಅನ್ನ ಗುರುತು ಮಾಡಿರುವಂಥದ್ದು ಈಗ ವಿಚಾರ ಒಂದು ಈ ಬಂದರು ವಾಣಿಜ್ಯ ಬಂದರು ಯೋಜನೆ ವಿಚಾರವಾಗ ಅಥವಾ ಬೇರೆ ಒಂದು ವಿಚಾರಕ್ಕಾಗಿ ಅಂತ ಹೇಳಿದ್ರೆ,
ವಾಣಿಜ್ಯ ಬಂದರ ವಿಚಾರಕ್ಕಾಗಿ ಹೈಟೆಕ್ ಲೈನ್ ಗುರುತು ಮಾಡಿದರು ಅವರು.
ಈಗ DC ಅವರಿಗೆ ಒಂದು ಸಭೆಯಲ್ಲಿ ಅದಕ್ಕೆ ಯಾವ ತರ ಸ್ಪಷ್ಟನೆ ನೀಡಿದ್ರು?
DC ಅವರು ಹೇಳಿದ್ದಾರೆ, ನಿಮ್ಮೆಲ್ಲ ದಾಖಲಾತಿಗಳನ್ನು ನಾನು ನೋಡಿ ಪರಿಶೀಲನೆ ಮಾಡಿ ಅದು ಮುಂದಿನ ದಿನಗಳಲ್ಲಿ ನಾನು ಸೂಕ್ತ ಕ್ರಮ ಕೈಗೊಂಡು ನಿಮಗೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದು ನಮಗೆ ನ್ಯಾಯ ಸಿಗುವ ತನಕ ನಾವು ಮತದಾನ ಮಾಡುವುದಿಲ್ಲ.
ಮೀನುಗಾರ ಮುಖಂಡರಾದ ರಾಜು ತಾಂಡೇಲ್ ಮಾತನಾಡಿ, ಪ್ರತಿಯೊಂದು ಅಧಿಕಾರಿಗಳು ಬಂದಾಗಲೂ ನಾವು ನಿಮಗೆ ನ್ಯಾಯ ಕೊಡುತ್ತೇವೆ ಎಂದು ಹೇಳುತ್ತಾರೆ. 14 ವರ್ಷ ಕಳೆದರೂ ಇಲ್ಲಿಯ ತನಕ ನ್ಯಾಯ ಸಿಕ್ಕಿಲ್ಲ. ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗುತ್ತಿದೆ. ನಮ್ಮ ಈ ಭಾಗದಲ್ಲಿ 5,000 ರಿಂದ 6,000 ಮೀನುಗಾರರು ಇದ್ದಾರೆ. ಸಮಸ್ತ ಮೀನುಗಾರರು ನಮಗೆ ನ್ಯಾಯ ಸಿಗುವವರೆಗೆ ಮತದಾನ ಮಾಡುವುದಿಲ್ಲ ಎಂದು ಹೇಳಿದರು.
ಪ್ರತಿಯೊಂದು ಅಧಿಕಾರಿಗಳು ಬಂದಾಗ ಇದೇ ಮಾತು ಹೇಳ್ತಾರೆ, ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ, ನ್ಯಾಯ ಕೊಡ್ತೀವಿ. 2010ರಿಂದ 14 ವರ್ಷ ಆಯ್ತು, ಇನ್ನಿನ ತನಕ ನಮ್ಮ ಮೀನುಗಾರಿಕೆ ಕಾಸರಗೋಡು ಟೊಂಕ 1 ಟೊಂಕ 2 ಮೀನುಗಾರಿಕೆ ಇನ್ನೂ ತನಕ ನ್ಯಾಯ ಸಿಗ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೀನುಗಾರರು ನ್ಯಾಯ ಕೇಳಿಕ್ ಹೋದ್ರೆ ಪೊಲೀಸ್ ಇಲಾಖೆಯ ಬಲದೊಂದಿಗೆ ಬಂದುಕೊಂಡು ಅಮಾಯಕ ಮಹಿಳೆಯರು, ಮಕ್ಕಳು ಮತ್ತು ಮಾನಸಿಕರು ಅಸ್ವಸ್ಥರೆಂದೇ ಅವ್ರ ಮೇಲೆ ಕೇಸಸ್ ಮಾಡ್ತಾರೆ. ನಾವು ಅದೇ ವಿಚಾರವಾಗಿ ನಾವು ಕೌಂಟರ್ ಫೈಲ್ ಅನ್ನು ನಾವು ಬಂದರು ಇಲಾಖೆಯವರು ಇಲ್ಲಿ ಸಂಬಂಧಪಟ್ಟವ್ರ ಮೇಲೆ ಮಾಡಿದ್ರೆ ನಮ್ಮ ಮೇಲೆ ಯಾವ್ದು ನಾವು ಕೊಟ್ಟಂತ ಕಂಪ್ಲೇಂಟ್ ಬಿ ರಿಪೋರ್ಟ್ ಹಾಕಿ ಅದು ಸುಳ್ಳು ಅಂತೇಳಿ ಇದು ಮಾಡ್ತಾರೆ. ಇದು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಈ ತರ ಆಗತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಕಾಸರಗೋಡು ಟೊಂಕಾದ ಭಾಗದ ಸಮಸ್ತ ಮೀನುಗಾರರು ಒಂದು 5,000 ರಿಂದ 6,000 ಮೀನುಗಾರರಿದ್ದಾರೆ. 6,000 ಮೀನುಗಾರರು ನಾವು ಮತದಾನ ಮಾಡೋದಿಲ್ಲ, ನಮ್ಗೆ ನ್ಯಾಯ ಸಿಗುವ ತನಕ ನಾವು ಮತದಾನ ಮಾಡೋದಿಲ್ಲ ಅಂತೇಳಿ ಮಾನ್ಯ DC ಅವರಿಗೆ ಹೇಳಿದ್ದೀವಿ. ಅವ್ರು ಹೇಳಿದ್ದಾರೆ, ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ, ನಮ್ಗೆ ನ್ಯಾಯ ಕೊಡಿ, ನ್ಯಾಯ ಕೊಟ್ಟ ಆದ ನಂತರ ನಾವು ಮತದಾನವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ಸಹಾಯಕ ಆಯುಕ್ತರಾದ ನೈನಾ, ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್, ಮೀನುಗಾರ ಮುಖಂಡರು ಹಾಜರಿದ್ದರು. Vismaya news, Sridhar Naik, Honnavar.